ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ kathamanjari ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಯುಗಳಗೀತೆ ಭಾಗ ನಲವತ್ತೊಂಬತ್ತು. ಮಥುರಾಳನ್ನು ಪರೀಕ್ಷಿಸಿ ಹೊರಬಂದ ಮಡದಿಯತ್ತ ವಾರೆನೋಟ ಬೀರಿ ಅವಳುತ್ತರಕ್ಕಾಗಿ ಕಾದನು ಪ್ರಖ್ಯಾತ್. ಅದರರಿವಿದ್ದರೂ ಅವನನ್ನು ಕಾಣದಂತೆ ರೂಮಿಗೆ ನಡೆದಳು ಆಶಿ. ಅವನಿಗೆ ವಿಚಿತ್ರವೆನಿಸಿತು. ತಮ್ಮ ನಡುವೆ ಮನಸ್ತಾಪವೆದ್ದಿದೆ ಎಂದು ತಿಳಿದಿದೆ, ಹಾಗೆಂದು ತನ್ನತ್ತಿಗೆಯ ಕ್ಷೇಮವನ್ನು ತಿಳಿಸದೆ ಹೊರಟು ಬಿಟ್ಟಳಲ್ಲ ಎಂಬ ಸಣ್ಣ ಅಸಮಾಧಾನದಿಂದ ಅವಳ ಹಿಂದೆಯೇ ನಡೆದವ ಮಗುವನ್ನು ಆಟವಾಡಲು ಕೆಳಗೆ ಬಿಟ್ಟ. ಏನಾಯಿತು ಅತ್ತಿಗೆಗೆ? ಅವಳ ಹಿಂದೆ ನಿಂತು ಕೇಳಿದ್ದನು ಪ್ರಖ್ಯಾತ್. ಸ್ಟೆಥೋಸ್ಕೋಪ್ ಮಡಚಿ ಕಿಟ್ ಒಳಗಿಟ್ಟವಳು ತನ್ನಷ್ಟಕ್ಕೆ ಹಾಸಿಗೆಯ ಮೇಲೆ ಬಿದ್ದಿದ್ದ ಮಗುವಿನ ಬಟ್ಟೆ ಮಡಚಿಡತೊಡಗಿದಳು. ಅವಳ ನಿರ್ಲಕ್ಷ್ಯವನ್ನು ಕಂಡು ಅವನಿಗೆ ರೇಗಿತು. ನಿನ್ನನ್ನೇ ಕೇಳ್ತಿರೋದು, ಬಾಯಿಯಲ್ಲಿ ಕಡುಬು ತುರುಕಿಕೊಂಡಿದ್ದೀಯಾ ಅಥವಾ ಕಿವಿಯಲ್ಲಿ ಹತ್ತಿ ಹಾಕಿಕೊಂಡಿದ್ದೀಯಾ ಎಂದನು. ಅವಳ ಕಣ್ಣುಗಳು ಕೋಪದಲ್ಲಿ ಗೋಲಿಗಾತ್ರವಾದವು. ಆದರೆ ಅವಳ ಸುಡುನೋಟಕ್ಕೆ ಹೆದರುವ ಪ್ರಖ್ಯಾತ್ ಅಲ್ಲ ಅವ. ಜೇಬಿನೊಳಗೆ ಕೈ ತೂರಿಸಿ ಅವಳನ್ನೇ ದುರುಗುಟ್ಟಿದನು. ಅವಳಿಗೇನೂ ಆಗಿಲ್ಲ, ಹುಷಾರಾಗಿದ್ದಾಳೆ ಅಷ್ಟೆಂದು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು ಆಶಿ. ವಿಷಯವನ್ನು ಯಾರಿಗೂ ಹೇಳಕೂಡದೆಂದು ಕೇಳಿಕೊಂಡಿದ್ದಳಲ್ಲ ಮಥುರಾ, ಹಾಗಾಗಿ ಅವನಿಂದ ಮುಚ್ಚಿಡುತ್ತಿದ್ದಾಳೆ ಹುಡುಗಿ. ಹಾಗಂದ್ರೆ ಏನು? ಹುಷಾರಾಗಿದ್ರೆ ಯಾಕೆ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದರು? ನೀನು ನಿಜವಾಗಿಯೂ ಎಕ್ಸಾಮ್ ಬರೆದು ಮೆಡಿಕಲ್ ಪಾಸ್ ಮಾಡಿದ್ದೀಯಾ ಅಂತ ಡೌಟ್ ಬರ್ತಿದೆ. ಮುನಿಸಿನಲ್ಲಿಯೂ ಅವಳನ್ನು ಕೆಣಕುವುದನ್ನು ಬಿಡಲಾರ ಪ್ರಖ್ಯಾತ್. ಅವಳು ಸಿಟ್ಟು ಮಾಡಿಕೊಂಡಾಗ ಕೆನ್ನೆ ಊದಿಸಿಕೊಳ್ಳುವುದನ್ನು ನೋಡುವುದೇ ಚೆಂದ. ಹೌದು, ನಾನು ಓದಿ ಎಕ್ಸಾಮ್ ಬರೀಲಿಲ್ಲ, ಕಾಪಿ ಮಾಡಿ ಪಾಸಾಗಿಬಿಟ್ಟೆ. ಲಂಚ ಕೊಟ್ಟು ಮೆಡಿಕಲ್ ಸೀಟ್ ಗಿಟ್ಟಿಸಿಕೊಂಡೆ, ಆಯ್ತಾ? ನಿನ್ನ ಅನುಮಾನ ಕ್ಲಿಯರ್ ಆಗಬೇಕು ಅಂದರೆ ಯಾವುದಾದ್ರೂ ರೋಗ ಬರಿಸ್ಕೊಂಡು ನನ್ನ ಆಸ್ಪತ್ರೆಯಲ್ಲಿ ಬಂದು ಅಡ್ಮಿಟ್ ಆಗು, ನಾನೇ ಟ್ರೀಟ್ ಮಾಡ್ತೀನಿ. ನೀನು ಬದುಕುಳಿದು ಮನೆಗೆ ಬಂದರೆ ನಿನ್ನ ಅನುಮಾನ ಪರಿಹಾರ ಆಗುತ್ತೆ ಎಂದು ಕೋಪದಲ್ಲಿ ಬಿತ್ತರಿಸಿ ಕಬೋರ್ಡ್ ತೆರೆದು ಬಟ್ಟೆಗಳನ್ನು ತುರುಕಿದಳು. ಅಕಸ್ಮಾತ್ ಬರಲಿಲ್ಲ ಅಂದರೆ? ಆಗಲೂ ಕ್ಲಿಯರ್ ಆಗುತ್ತೆ ನರಕದಲ್ಲಿ ಎಂದು ಮೂತಿ ತಿರುವಿದಳು. ಕಣ್ಣರಳಿಸಿ ಉಗುಳು ನುಂಗಿದನು ಪ್ರಖ್ಯಾತ್. ಹಾಂ, ಅರ್ಥ ಆಯಿತು ಬಿಡು. ಇಷ್ಟು ಬೇಗ ಯಮಲೋಕ ಸೇರಲು ನಂಗಿಷ್ಟ ಇಲ್ಲ. ನನಗೆ ಆಫೀಸಿಗೆ ತಡ ಆಗ್ತಿದೆ, ಪಾಪುನ ಹುಷಾರಾಗಿ ನೋಡ್ಕೊ. ಈಗ ದನಿಯಲ್ಲಿ ತುಸು ಗಂಭೀರತೆ ಬೆರೆಸಿ ಹೇಳಿದವ ಮಗುವಿನ ಕೆನ್ನೆಗೆ ಮುತ್ತು ಕೊಟ್ಟು ಬದಲಾಗಿ ತಾನೂ ಮುತ್ತೊಂದನ್ನು ಪಡೆದು ಆಫೀಸಿಗೆ ಹೊರಟನು. ಈ ಮನೆಗೆ ಮತ್ತೊಂದು ಪುಟ್ಟ ಮಗು ಬರುತ್ತಿರುವುದನ್ನು ನೆನೆದು ಆಶಿಯ ಮುಖದಲ್ಲಿ ನಗುವರಳಿತು. ಅವಳು ತನ್ನ ಮಗುವನ್ನು ಮುದ್ದಾಡುವಾಗಲೆಲ್ಲ ಅವಳ ಮಡಿಲು ಆದಷ್ಟು ಬೇಗ ತುಂಬಲಿ ಎಂದು ಅದೆಷ್ಟು ಬಾರಿ ತುಂಬು ಮನದಿಂದ ಆಶಿಸಿದ್ದಳು. ಮನೆಯವರಿಗೆ ವಿಷಯ ತಿಳಿದು ಅವರ ಖುಷಿ ದುಪ್ಪಟ್ಟಾಗುವುದನ್ನು ಕಾಣಲು ಕಾತುರಳಾಗಿದ್ದಳು ಆಶಿ. ಮಥುರಾಳಿಗಂತೂ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಿಲ್ಲ. ಮಕ್ಕಳೆಂದರೆ ಪ್ರಾಣ ಹುಡುಗಿಗೆ. ತಾನು ತಾಯಿಯಾಗುತ್ತಿರುವ ಸುದ್ದಿ ಅಪಾರ ಸಂಭ್ರಮವನ್ನು ಹೊತ್ತು ತಂದು ಅವಳ ಮಡಿಲಿಗೆ ಸುರಿದಿತ್ತು. ಗಂಡ ಮನೆಗೆ ಬರುವುದನ್ನೇ ಕಾಯುತ್ತಿದ್ದವಳಿಗೆ ಒಂದೊಂದು ನಿಮಿಷವೂ ಒಂದೊಂದು ಯುಗದಂತೆ ಭಾಸವಾಗುತ್ತಿತ್ತು. ಕೆಲ ಹೊತ್ತು ತಶ್ವಿನ್ ಜೊತೆಗೆ ಆಟವಾಡುತ್ತಾ ಸಮಯ ನೂಕಿದಳು. ಪಾಪು, ನಿಂಗೆ ತಂಗಿ ಬೇಕೋ ತಮ್ಮ ಬೇಕೋ? ಅವನನ್ನು ಮುದ್ದುಗರೆಯುತ್ತಾ ಕೇಳಿದಾಗ ಅರ್ಥವಾಗದೆ ಕಣ್ಣು ಪಿಡಿಗುಟ್ಟಿಸುತ್ತಾ ಅವಳನ್ನೇ ನೋಡಿತು ಮಗು. ಅವನನ್ನು ಹಾಸಿಗೆಯ ಮೇಲಿರುಳಿಸಿ ಹೊಟ್ಟೆಗೆ ಕಚಗುಳಿ ಕೊಟ್ಟವಳು ದುಂಡು ಗೆನ್ನೆಗಳಿಗೆ ಲೊಚಲೊಚನೆ ಮುತ್ತಿಟ್ಟು, ನಿನ್ನ ದೊಡ್ಡಪ್ಪ ಪಪ್ಪ ಆಗ್ತಿದ್ದಾರೆ ಕಣೋ, ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ಎಂದವಳ ಮಾತುಗಳು ಅರ್ಥವಾಗದಿದ್ದರೂ ಕಿಲಕಿಲನೆ ನಕ್ಕಿತ್ತು ಮುದ್ದು ಕಂದ. ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲಿ? ತೊದಲು ನುಡಿಯುತ್ತಾ ತನ್ನ ದೊಡ್ಡಪ್ಪನನ್ನು ನೆನಪಿಸಿಕೊಂಡ ಮಗುವನ್ನು ಲಘು ಬಗೆಯಿಂದ ಎದ್ದು ತೊಡೆಯ ಮೇಲೆ ಕೂರಿಸಿಕೊಂಡಳು. ಚಿನ್ನು, ನಿನ್ನ ದೊಡ್ಡಪ್ಪನಿಗೆ ವಿಡಿಯೋ ಕಾಲ್ ಮಾಡೋಣವಾ ಎಂದಳು. ಮುದ್ದಾಗಿ ತಲೆಯಾಡಿಸಿದ್ದನು ತಶ್ವಿನ್. ತನ್ನ ಫೋನ್ ಎತ್ತಿಕೊಂಡು ಅವನಿಗೆ ವಿಡಿಯೋ ಕಾಲ್ ಮಾಡಿದಾಗ ಆಫೀಸಿನಲ್ಲಿದ್ದವನು ಮಡದಿಯ ಕರೆ ಬಂದಿರುವುದನ್ನು ಕಂಡು ನಸುನಗುತ್ತಲೇ ಸ್ವೀಕರಿಸಿದ್ದ. ಆದರೆ ಅಲ್ಲವನಿಗೆ ಕಂಡಿದ್ದು ಪುಟ್ಟ ಪೋರನ ಮುಖ. ಫೋನಿನ ಪರದೆಯ ಮೇಲೆ ತನ್ನ ದೊಡ್ಡಪ್ಪನನ್ನು ಕಾಣುತ್ತಲೇ ಅವನ ಕಣ್ಣುಗಳು ಅರಳಿದವು. ದೊಡ್ಡಪ್ಪ ಎಂದು ಚಪ್ಪಾಳೆ ತಟ್ಟುತ್ತಾ ನಕ್ಕನು. ಹಾಯ್ ಮುದ್ದು, ತಿಂಡಿ ತಿಂದ? ಏನ್ ಮಾಡ್ತಿದ್ದೀಯಾ ಎಂದನು. ದೊಡ್ಡಪ್ಪ, ನನಗೆ ಐಸ್ ಕ್ರೀಮ್ ತನ್ನಿ. ಅವನೇನೋ ಕೇಳಿದರೆ ತಾನೇನೋ ಬೇಡಿಕೆ ಇಟ್ಟಿದ್ದನು ತುಂಟ. ಅವನ ಮಾತಿಗೆ ನಕ್ಕು ತಲೆಯಾಡಿಸಿದ ಪರೀಕ್ಷಿತ್. ಬೆಳಿಗ್ಗೆ ಸುಸ್ತು ಎನ್ನುತ್ತಿದ್ದ ಮಡದಿಯ ನೆನಪಾದಾಗ ಅವಳಿಗಾಗಿ ಕಣ್ಣಾಡಿಸಿದನು. ಆದರೆ ಫೋನನ್ನು ಮಗುವಿನ ಕೈಗೆ ಕೊಟ್ಟು ತಾನು ಮರೆಯಾಗಿದ್ದಳು ಮಥುರಾ. ನಿನ್ನ ದೊಡ್ಡಮ್ಮ ಎಲ್ಲಿ ಬಂಗಾರ? ಅವಳು ಕಾಣದಿದ್ದಾಗ ತಾನೇ ಮುಂದಾಗಿ ಕೇಳಿದ್ದನು. ತನ್ನ ದೊಡ್ಡಮ್ಮನತ್ತ ತಿರುಗಿ ನೋಡಿತು ಮಗು. ಅವಳು ತನ್ನ ತುಟಿಯ ಮೇಲೆ ಬೆರಳಿಟ್ಟು ಅವನಿಗೆ ಸುಮ್ಮನಿರುವಂತೆ ಸನ್ನೆ ಮಾಡಿದ್ದಳು. ಆದರೆ ಮುದ್ದು ಕಂದ ಅವಳು ಮಾಡಿದ್ದನ್ನೇ ತನ್ನ ದೊಡ್ಡಪ್ಪನಿಗೆ ಮಾಡಿ ತೋರಿಸಿತು. ಅವನು ನಕ್ಕನು. ಅವಳು ಅಲ್ಲಿಯೇ ಇರುವಳೆಂದು ಗೊತ್ತಿದೆ. ವಿಡಿಯೋ ಕಾಲ್ ಮಾಡಲು ಮಗುವಿಗೆ ಬಾರದಲ್ಲ. ಮಥುರಾ, ಈಗ ಹೇಗಿದ್ದೀರಾ? ಸುಸ್ತು ಕಡಿಮೆಯಾಯ್ತಾ? ಬೆಳಿಗ್ಗೆ ಏನಾದರೂ ತಿಂದ್ರಾ ಅಥವಾ ಖಾಲಿ ಹೊಟ್ಟೆಯಲ್ಲೇ ಇದ್ದೀರಾ? ಅವಳು ಕಾಣಿಸದಿದ್ದರೂ ತಾನೇ ಮಾತನಾಡಿ ಅವಳ ಆರೋಗ್ಯವನ್ನು ವಿಚಾರಿಸಿಕೊಂಡನು. ಇಲ್ಲ ಅಕ್ಷಿತ್, ಯಾಕೋ ಸುಸ್ತು ಕಡಿಮೆಯಾದಂತಿಲ್ಲ. ತಿಂದಿದ್ದೆಲ್ಲ ಮತ್ತೆ ವಾಂತಿಯಾಯಿತು. ಆಸ್ಪತ್ರೆಗೆ ಹೋಗುವುದು ಒಳ್ಳೆಯದು ಅನಿಸ್ತಿದೆ. ನೀವು ಯಾವಾಗ ಬರ್ತೀರಾ ಎಂದಳು. ತುಸು ಗಾಬರಿಗೊಂಡ ಪರೀಕ್ಷಿತ್. ಅವಳು ಬಹಳ ಸೂಕ್ಷ್ಮ. ಆರೋಗ್ಯದಲ್ಲಿ ಸಣ್ಣ ವ್ಯತ್ಯಾಸವಾದರೂ ಅವಳಿಗೆ ಸಹಿಸಲು ಕಷ್ಟವಾಗುತ್ತದೆ ಎಂದು ತಿಳಿದಿದ್ದವನು, ಸರಿ, ನಾನು ಮಧ್ಯಾಹ್ನವೇ ಹೊರಡ್ತೇನೆ, ನೀವು ಕೆಲಸ ಮಾಡ್ತಾ ಆಯಾಸ ಮಾಡ್ಕೊಳ್ಬೇಡಿ, ರೆಸ್ಟ್ ಮಾಡಿ ಎಂದನು. ಅವನು ಬೇಗನೆ ಬರುವುದಾಗಿ ಹೇಳಿದ್ದನ್ನು ಕಂಡು ಖುಷಿಯಾಗಿ ಬಿಟ್ಟಳು ಮಥುರಾ. ಮಗುವಿನ ಜೊತೆ ಒಂದಷ್ಟು ಹೊತ್ತು ಮಾತನಾಡಿ ಕರೆ ತುಂಡರಿಸಿದ್ದನು. ಅವಸರದಲ್ಲಿ ತನ್ನ ಕೆಲಸ ಮುಗಿಸಿ ಮಡದಿಯನ್ನು ಕಾಣಲು ಮನೆಗೆ ಧಾವಿಸಿದ್ದ ಪರೀಕ್ಷಿತ್. ರೂಮಿಗೆ ಬಂದು ನೋಡಿದವನಿಗೆ ಸೀರೆ ಉಟ್ಟು ತಯಾರಾಗುತ್ತಿದ್ದ ಮಥುರಾ ಕಣ್ಣಿಗೆ ಬಿದ್ದಳು. ಅರ್ಥವಾಗದೆ ಹುಬ್ಬು ಸಂಕುಚಿಸಿದನು. ಮಥುರಾ, ಹುಷಾರಿಲ್ಲ ಅಂದ್ರಿ, ಎಲ್ಲಿಗೆ ರೆಡಿಯಾಗ್ತಿದ್ದೀರಾ ಎಂದನು. ಇನ್ನೆಲ್ಲಿಗೆ, ಆಸ್ಪತ್ರೆಗೆ. ನೀವು ಬರಲಿ, ಇಬ್ಬರೂ ಒಟ್ಟಿಗೆ ಹೋಗೋಣ ಅಂತ ಕಾಯ್ತಿದ್ದೆ. ಈಗ ಹೊರಡೋಣವಾ? ಅವಳು ನೆರಿಗೆ ಸರಿಪಡಿಸಿಕೊಳ್ಳುತ್ತಾ ಸಹಜವಾಗಿ ಕೇಳಿದಾಗ ಅವನಿಗೆ ಅಯೋಮಯವೆನಿಸಿತು.
ಅನಾರೋಗ್ಯವಿದ್ದವರು ಇಷ್ಟು ಖುಷಿಯಿಂದ ತಯಾರಾಗಿ ಆಸ್ಪತ್ರೆಗೆ ಹೊರಡುವರೆ? ಆದರೂ ಹೆಚ್ಚೇನೂ ಪ್ರಶ್ನಿಸದೆ ಅವಳೊಂದಿಗೆ ಹೊರಟು ನಿಂತನು. ಹೊರಬಂದು ಅವನೊಂದಿಗೆ ಕಾರೇರಿದವಳು ಅವನ ಮುಖವನ್ನೊಮ್ಮೆ ಕಂಡಳು. ಗೊಂದಲ ಮಿಶ್ರಿತ ಗಾಬರಿ ಇದೆ ಅವನ ಕಂಗಳಲ್ಲಿ. ಆದರೆ ತುಸುವಾದರೂ ಕಾಡಿಸಿ ನಂತರ ಸತ್ಯ ಹೇಳೋಣವೆಂದು ಸಿಹಿ ಸುದ್ದಿಯನ್ನು ತನ್ನಲ್ಲೇ ಮುಚ್ಚಿಟ್ಟುಕೊಂಡಳು. ನಿಜ ಹೇಳಿ ಮಥುರಾ, ಗಾಬರಿಯಾಗುವಂಥದ್ದೇನೂ ಇಲ್ಲ ತಾನೇ? ನಾನು ಎಷ್ಟು ಗಡಿಬಿಡಿಯಲ್ಲಿ ಬಂದಿದ್ದೇನೆ ಗೊತ್ತಾ? ಅವಳು ಆರಾಮಾಗಿರುವುದನ್ನು ಕಂಡು ಸಣ್ಣ ಅನುಮಾನ ಉಂಟಾಗಿ ಕೇಳಿದ್ದನು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಾನು ಸುಳ್ಳು ಹೇಳ್ತಿದ್ದೇನೆ ಅಂತಾನಾ? ನಿಮ್ಮನ್ನು ಬೇಗ ಬನ್ನಿ ಅಂತ ನಾನಂತೂ ಹೇಳಲಿಲ್ಲ. ಈಗಲೂ ನೀವು ಆಫೀಸಿಗೆ ಹೊರಡಬಹುದು, ಆಸ್ಪತ್ರೆಗೆ ನಾನೊಬ್ಬಳೇ ಹೊರಡುತ್ತೇನೆ ಎಂದು ಕೋಪ ನಟಿಸಿದಳು ಹುಡುಗಿ. ಅವಳ ಆರೋಗ್ಯ ಸರಿಯಿಲ್ಲವೆಂದು ತಿಳಿದು ಆಫೀಸಿನಿಂದ ಓಡೋಡಿ ಬಂದಿದ್ದು ಅವಳ ಮೇಲಿನ ಕಾಳಜಿಯಿಂದಲ್ಲವೇ? ನಾನು ಹೇಳಿದ್ದು ಹಾಗಲ್ಲ, ನೀವು ಫೋನಿನಲ್ಲಿ ಮಾತಾಡಿದ್ದನ್ನು ಕೇಳಿ ಸ್ವಲ್ಪ ಗಾಬರಿಯಾಗಿತ್ತು ಅಷ್ಟೇ ಎಂದನು. ಮನಸ್ಸಲ್ಲೇ ನಕ್ಕಳು ಮಥುರಾ. ಅದೆಲ್ಲ ಬಿಡಿ, ನಂಗೇನಾಗಿದೆ ಅಂತ ಹೇಳ್ತೀನಿ, ಮೊದಲು ನೀವು ನನ್ನ ಪ್ರಶ್ನೆಗೆ ಉತ್ತರಿಸಿ ಎಂದಳು. ಅವನಿಗೆಲ್ಲವೂ ವಿಚಿತ್ರವೆನಿಸುತ್ತಿತ್ತು. ಆದರೂ ಬಹಳವೇ ತಾಳ್ಮೆಯಿಂದಿದ್ದ. ತಶ್ವಿನ್ ನೋಡಿದಾಗ ನಿಮ್ಗೇನನ್ಸುತ್ತೆ? ಅಂದರೆ ಅಂಥ ಮುದ್ದು ಮಗು ನಮ್ಮ ಜೀವನದಲ್ಲೂ ಬಂದರೆ ಹೇಗಿರುತ್ತೆ ಕ್ಷಿತ್? ಅವಳು ಕೇಳಿದ ಪ್ರಶ್ನೆಯ ಬಗ್ಗೆ ಯೋಚಿಸಿದನಾದರೂ ಈ ಸಮಯದಲ್ಲಿ ಈ ಪ್ರಶ್ನೆ ಏಕೆ ಕೇಳಿದಳೆಂದು ಯೋಚಿಸಲಿಲ್ಲ ಅವನು. ಅವನ ರೀತಿಯ ಮುದ್ದು ಕಂದ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಮಥುರಾ? ಅವನನ್ನು ನೋಡಿದಾಗಲೆಲ್ಲ ನಂಗನ್ಸುವುದು ಒಂದೇ, ನಮಗೆ ಒಂದಷ್ಟು ವರ್ಷ ಮಕ್ಕಳೇ ಬೇಡ, ಅವನನ್ನೇ ಆಟವಾಡಿಸುತ್ತಾ ಇದ್ಬಿಡೋಣ ಅಂತ. ನಮಗೆ ಮಗುವಾದರೆ ಅವನ ಮೇಲಿನ ಪ್ರೀತಿ ಎಲ್ಲಿ ಕಡಿಮೆಯಾಗುವುದೋ ಅನ್ನೋ ಭಯ ಮಥುರಾ. ಅವನು ಸ್ವಲ್ಪ ದೊಡ್ಡವನಾದ ಮೇಲೆ ನಾವು ಮಗು ಬಗ್ಗೆ ಯೋಚಿಸೋಣ, ಏನಂತೀರಾ? ನನಗೆ ಗೊತ್ತು, ಈ ವಿಷಯದ ಬಗ್ಗೆ ನನಗಿಂತ ಮೊದಲು ನೀವೇ ಯೋಚಿಸಿರುತ್ತೀರಾ ಅಲ್ವಾ? ಅವನ ಮಾತು ಕೇಳಿ ಅವಳ ಸಂಭ್ರಮವೆಲ್ಲ ಜರ್ರನೆ ಇಳಿದು ಹೋಯಿತು. ಅವನ ಮನಸ್ಸಿನಲ್ಲಿ ಇಂತಹದ್ದೊಂದು ಯೋಚನೆ ಇದೆ ಎಂದು ಅವಳು ಕನಸಲ್ಲೂ ಊಹಿಸಿರಲಿಲ್ಲ. ಇತ್ತೀಚೆಗೆ ತಮ್ಮನ ಮಗುವನ್ನು ಬಹಳವೇ ಹಚ್ಚಿಕೊಂಡಿದ್ದ ಪರೀಕ್ಷಿತ್. ಅವನು ಮಗುವಿನೊಟ್ಟಿಗೆ ಇರುವಾಗಲೆಲ್ಲ ತನ್ನ ಮಗುವಿನ ಬಗ್ಗೆ ಕನಸು ಕಾಣುತ್ತಾ ಖುಷಿ ಪಡುತ್ತಿದ್ದಳು ಮಥುರಾ. ಆದರೆ ಮಗುವಿನ ಜೊತೆಗಿನ ಬಾಂಧವ್ಯ ಒಂದಷ್ಟು ವರ್ಷ ನಮಗೆ ಮಕ್ಕಳೇ ಬೇಡವೆನ್ನುವ ಮಟ್ಟಿಗೆ ಬೆಳೆದು ಬಿಟ್ಟಿದೆ ಎಂದು ಅವಳೆಂದುಕೊಂಡಿರಲಿಲ್ಲ. ಅವನ ಮಾತಿನಲ್ಲಿ ತಪ್ಪಿಲ್ಲವಾದರೂ ಅದೇಕೋ ಅವಳ ಮನಸ್ಸು ನೊಂದಿತು. ತಾನೀಗ ಗರ್ಭವತಿ ಎಂದು ಹೇಳುವ ಸಮಯವೇ ಇದು? ಛೇ, ಅವನನ್ನು ಏನೂ ಕೇಳದೆ ನಾನು ನೇರವಾಗಿ ವಿಷಯ ತಿಳಿಸಿಬಿಡಬೇಕಿತ್ತು ಎಂದು ಅಲವತ್ತುಗೊಂಡಳು ಮಥುರಾ. ಹೇ ಮಥುರಾ, ಯಾಕೆ ಏನೂ ಮಾತಾಡ್ತಿಲ್ಲ? ನಾನು ಹೇಳಿದ್ದು ಸರಿ ತಾನೆ? ಅವನು ನನಗಿಂತ ನಿಮ್ಮನ್ನೇ ಹೆಚ್ಚಾಗಿ ಹಚ್ಕೊಂಡಿದ್ದಾನೆ. ನಮಗೆ ಮಗುವಾದರೆ ನಾವು ಆ ಮಗುವನ್ನ ಮುದ್ದು ಮಾಡುವುದನ್ನು ನೋಡಿ ನಮ್ಮೊಂದಿಗೆ ಜಗಳಕ್ಕೆ ನಿಲ್ಲುತ್ತಾನಷ್ಟೇ ಎಂದು ನಕ್ಕು ಬಿಟ್ಟನು. ಆದರೆ ಎದುರಿರುವವಳು ತನ್ನ ಮಾತುಗಳನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡು ಮನವನ್ನು ಎಷ್ಟು ರಾಡಿ ಮಾಡಿಕೊಳ್ಳುತ್ತಿರುವಳೆಂಬ ಸಣ್ಣ ಊಹೆಯೂ ಅವನಿಗಿರಲಿಲ್ಲ. ಸರಿ ಹೊರಡೋಣ, ಲೇಟ್ ಆಗುತ್ತೆ ಎಂದು ಕಾರ್ ಸ್ಟಾರ್ಟ್ ಮಾಡಲು ಮುಂದಾದವನನ್ನು ತಡೆದಳು. ಬೇಡ ಅಕ್ಷಿತ್, ಯಾಕೋ ಆಸ್ಪತ್ರೆಗೆ ಹೋಗುವ ಮನಸ್ಸಿಲ್ಲ ನನಗೆ. ಮನೆಯಲ್ಲೇ ಸ್ವಲ್ಪ ರೆಸ್ಟ್ ಮಾಡಿದರೆ ಸರಿ ಹೋಗಬಹುದು ಎಂದು ಕಾರಿನಿಂದ ಇಳಿದು ಬಿಟ್ಟಳು. ಆಸ್ಪತ್ರೆಗೆ ಕರೆದೊಯ್ದು ಅಲ್ಲೇ ಅವನಿಗೆ ಸತ್ಯ ತಿಳಿಸಿ ಚೆಕಪ್ ಮಾಡಿಸಿಕೊಂಡು ಹೊರಗೆಯೇ ಡಿನ್ನರ್ ಮುಗಿಸಿ ಬರೋಣವೆಂದು ಯೋಚಿಸಿದ್ದವಳು ಅವನ ಮಾತುಗಳಿಂದ ದ್ವಂದ್ವಕ್ಕೆ ಬಿದ್ದು ಮನೆಯಲ್ಲೇ ಉಳಿದು ಬಿಟ್ಟಳು. ಮಥುರಾ, ಏನಾಯ್ತು? ಈಗಷ್ಟೇ ಆರೋಗ್ಯ ಸರಿಯಿಲ್ಲ, ಆಸ್ಪತ್ರೆಗೆ ಹೊರಡೋಣ ಅಂತ ಹೇಳ್ತಾ ಇದ್ರಿ. ಈಗ ಯಾಕೆ ಬೇಡ? ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು. ಬನ್ನಿ, ಒಮ್ಮೆ ಹೋಗಿ ಬರೋಣ. ಅವಳ ಹಿಂದೆ ಬಂದು ಹೇಳಿದವನಿಗೆ ಯಾವ ಕಾರಣಕ್ಕಾಗಿ ಅವಳ ಮನಸ್ಸು ಮುದುಡಿತೆಂದು ತಿಳಿಯಲಿಲ್ಲ. ಹಾಕ್ಷಿತ್, ಆದರೆ ಸಣ್ಣ ಸುಸ್ತಿಗೆ ಆಸ್ಪತ್ರೆಯೆಲ್ಲ ಯಾಕೆ ಅಲ್ವಾ? ಅತ್ತೆ ಕೂಡ ಸುಮ್ಮನೆ ಗಾಬರಿ ಆಗ್ತಾರೆ. ನಾಳೆ ಅಷ್ಟರಲ್ಲಿ ಸರಿ ಹೋಗ್ತೇನೆ. ಕೃತಕ ನಗುವನ್ನು ತಂದುಕೊಂಡು ನುಡಿದವಳು ಅವನೆದುರು ನಿಲ್ಲದೆ ವಾಶ್ರೂಮಿಗೆ ನಡೆದಳು. ಸಿಂಕ್ ಮುಂದೆ ನಿಂತು ಕನ್ನಡಿಯಲ್ಲಿ ಮುಖ ನೋಡಿಕೊಂಡಾಗ ಅಳು ಬಂದು ಬಿಟ್ಟಿತು ಹುಡುಗಿಗೆ. ಅವರು ಹೇಳಿದ್ದು ನಿಜಾನಾ? ನಮಗೆ ಮಗುವಾದರೆ ತಶ್ವಿನ್ ಮೇಲಿನ ಪ್ರೀತಿ ಕಡಿಮೆಯಾಗ್ಬಿಡುತ್ತಾ? ಮತ್ತೆ ನಮ್ಮ ಮಗು ಈಗೇನು ಮಾಡಲಿ ಎಂದು ಒಡಲು ಸವರಿಕೊಂಡವಳಿಗೆ ಯಾಕೋ ಅರಿಯದ ಸಂಕಟ. ಕಣ್ಣೀರು ಕಾಣದಂತೆ ಮುಖ ತೊಳೆದುಕೊಂಡು ಸಹಜವಾಗಿ ಹೊರಬಂದಳು ಮಧುರ. ರಾತ್ರಿ ಎಲ್ಲರೂ ಊಟಕ್ಕೆಂದು ಕುಳಿತಾಗ ಆಶಿ ಮಥುರಾಳನ್ನೇ ಗಮನಿಸುತ್ತಿದ್ದಳು. ಬೆಳಿಗ್ಗೆ ಇದ್ದಷ್ಟು ಉತ್ಸಾಹವಿರಲಿಲ್ಲ ಅವಳ ಮೊಗದಲ್ಲಿ. ಏನಾಯಿತೆಂದು ಕೇಳೋಣವೆಂದರೆ ಅವಳು ಒಂಟಿಯಾಗಿ ಸಿಗುತ್ತಿಲ್ಲ. ಅವಳು ತಲೆ ಎತ್ತಿದಾಗ ವಿಷಯ ಹೇಳಿದೆಯಾ ಎಂದು ಸನ್ನೆಯಲ್ಲೇ ಕೇಳಿದಳು ಆಶಿ. ಅವಳು ಅಡ್ಡಲಾಗಿ ತಲೆಯಾಡಿಸಿದಳು. ಯಾಕೆ ಎಂಬಂತೆ ಹುಬ್ಬೇರಿಸಿದಳು. ಮಥುರಾ ಉತ್ತರಿಸಲಿಲ್ಲ. ಅದೆಲ್ಲವನ್ನು ಸದ್ದಿಲ್ಲದೆ ಗಮನಿಸುತ್ತಿದ್ದ ಪ್ರಖ್ಯಾತ್ ಇಬ್ಬರು ಏನನ್ನೋ ಮುಚ್ಚಿಡುತ್ತಿದ್ದಾರೆಂದು ಬೆಳಿಗ್ಗೆಯೇ ಅವನಿಗೆ ಅನುಮಾನ ಬಂದಿತ್ತು. ಈಗ ಖಾತ್ರಿಯಾಗಿತ್ತು. ಆದರೂ ಎಲ್ಲರೆದುರು ಪ್ರಶ್ನಿಸದೆ ಮೌನವಾಗಿ ತಿಂದೆದ್ದನು. ಅಂದು ಬಹಳ ಆಯಾಸವಾಗಿದ್ದರಿಂದ ಬೇಗನೆ ಮಲಗಿಕೊಂಡಿದ್ದಳು ಮಥುರಾ. ಆದರೆ ನಿದ್ದೆ ಹತ್ತುತ್ತಿಲ್ಲ. ಇತ್ತ ಪರೀಕ್ಷಿತ್ ಹಾಸಿಗೆಯ ಮತ್ತೊಂದು ಬದಿಯಲ್ಲಿ ತಶ್ವಿನ್ ಜೊತೆಗೆ ಆಟವಾಡುತ್ತಿದ್ದನು. ಬಣ್ಣ ಬಣ್ಣದ ಪೆನ್ಸಿಲ್ಗಳಿಂದ ಹಾಳೆಯ ಮೇಲೆ ತನಗೆ ತೋಚಿದ್ದನ್ನು ಬಿಡಿಸಿ ದೊಡ್ಡಪ್ಪನಿಗೆ ತೋರಿಸಿ ಖುಷಿ ಪಡುತ್ತಿತ್ತು ಮಗು. ಇಷ್ಟು ದಿನ ಇವೆಲ್ಲವನ್ನು ಅವನ ದೊಡ್ಡಮ್ಮ ಮಾಡಿಸುತ್ತಿದ್ದರು. ಮಲಗಿರುವವಳನ್ನು ಕಂಡು ಮಗು ಎಂದಿನಂತೆ ದೊಡ್ಡಮ್ಮ ಎನ್ನುತ್ತಾ ಅವಳ ಹೊಟ್ಟೆಯ ಮೇಲೇರಲು ನೋಡಿದಾಗ ಆತಂಕಗೊಂಡ ಮಥುರಾ ಹೇ ಪಾಪು ಎಂದು ಕೂಗುತ್ತಾ ಅವನನ್ನು ಬದಿಗೆ ತಳ್ಳಿಬಿಟ್ಟಳು. ಅವಳ ಅಚಾನಕ್ ನಡೆಯಿಂದ ಗಾಬರಿಗೆ ಬಿದ್ದ ಮಗು ಅಳತೊಡಗಿತು. ಅವಳ ಈ ವರ್ತನೆ ಪರೀಕ್ಷಿತ್ಗೂ ಹಿಡಿಸಲಿಲ್ಲ. ಮಥುರಾ, ಏನಾಗಿದೆ ನಿಮಗೆ? ಯಾಕೆ ಮಗು ಜೊತೆ ಹೀಗೆ ನಡ್ಕೊಳ್ತಿದ್ದೀರಾ? ಅವನಿನ್ನೂ ಚಿಕ್ಕವನು, ಅವನು ಮೈಮೇಲೆ ಹತ್ತಿದರೆ ಭಾರ ಆಯ್ತಾ ನಿಮಗೆ? ಸತ್ಯ ತಿಳಿಯದೆ ಅವಳ ಮೇಲೆ ರೇಗಿದವನು ಮಗುವನ್ನೆತ್ತಿಕೊಂಡು ಹೊರ ನಡೆದನು. ಮೊದಲೇ ನೊಂದಿದ್ದವಳು ಅವನ ಮಾತಿನಿಂದ ಮತ್ತೂ ಬೇಸರಗೊಂಡು ಹೊಟ್ಟೆ ಹಿಡಿದು ಮುದುಡಿ ಮಲಗಿದಳು. ಕಣ್ಣಿನಿಂದ ನೀರು ಜಿನುಗಿತು. ಮಗುವನ್ನು ಸಮಾಧಾನ ಮಾಡಿ ಪ್ರಖ್ಯಾತ್ ರೂಮಿಗೆ ಬಿಟ್ಟು ಬಂದವನು ಅವಳತ್ತ ತಿರುಗಿಯೂ ನೋಡದೆ ಮತ್ತೊಂದು ಬದಿಯಲ್ಲಿ ಮೈಚಾಚಿದ. ಮಗುವನ್ನು ಮಲಗಿಸಿ ಬೆಡ್ಶೀಟ್ ಹೊದಿಸಿದವಳು ಕೂದಲು ಕಟ್ಟಿಕೊಳ್ಳುತ್ತಾ ತಾನೂ ಮಲಗಬೇಕೆನ್ನುವಾಗ ಪ್ರಖ್ಯಾತ್ ಅವಳ ಕೈ ಹಿಡಿದು ಹಾಸಿಗೆಯಿಂದೆಳೆದ. ಏನಾಯ್ತು ನಿಂಗೆ? ಯಾಕೆ ಹಾಗೆ ಎಳೆದೆ ಎಂದಳು ಅವನತ್ತ ಉರಿಗಣ್ಣು ಬೀರಿ. ಅದನ್ನು ನೀನು ಹೇಳಬೇಕು. ಏನು ಮುಚ್ಚಿಡ್ತಿದ್ದೀಯಾ ನಮ್ಮಿಂದ? ಅತ್ತಿಗೆಗೆ ಏನಾಗಿದೆ ಅಂತ ನಿಜ ಹೇಳು ಆಶಿ. ಅವನು ಗಂಭೀರವಾಗಿ ಕೇಳಿದಾಗ ಒಂದು ಕ್ಷಣ ತಬ್ಬಿಬ್ಬುಗೊಂಡಳು.
ನಾನಾ? ನಾನೇನು ಮುಚ್ಚಿಡುತ್ತಿದ್ದೇನೆ? ಸುಮ್ಮನೆ ನನ್ನ ತಲೆ ತಿನ್ನಬೇಡ, ನನಗೆ ನಿದ್ದೆ ಬರ್ತಿದೆ ಬಿಡು ಎಂದು ನುಣುಚಿಕೊಳ್ಳಲು ನೋಡಿದವಳ ಕೈ ಹಿಡಿದು ಹತ್ತಿರ ಕೆಳೆದುಕೊಂಡ. ನೋಡು, ನನಗೆ ಕೋಪ ಬರಿಸಬೇಡ. ನೀನಂದುಕೊಂಡಷ್ಟು ದಡ್ಡನಲ್ಲ ನಾನು. ಬೆಳಿಗ್ಗೆ ಅತ್ತಿಗೆ ಪ್ರಜ್ಞೆ ತಪ್ಪಿದ್ದನ್ನು ನಾನು ಯಾರೊಂದಿಗೂ ಹೇಳಿಲ್ಲ. ಈಗ ನೀನು ನಿಜ ಹೇಳಲಿಲ್ಲ ಅಂದರೆ ಎಲ್ಲರಿಗೂ ವಿಷಯ ಹೇಳಿ ಮನೆಗೆ ಡಾಕ್ಟರ್ ಕರೆಸುತ್ತೇನೆ. ಅತ್ತಿಗೆಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದರೆ ನೀನೇ ಹೇಳಿಬಿಡು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ತಾನು ಹೇಳಿದಂತೆ ಮಾಡಿಬಿಡುತ್ತಾನವನು. ತನ್ನ ಗಂಡನಿಗೆ ಸರ್ಪ್ರೈಸ್ ಕೊಡಬೇಕು ಎಂದುಕೊಂಡಿರುವವಳ ಯೋಜನೆ ಹಾಳಾಗಬಾರದೆಂದು ತಾನೇ ಸತ್ಯ ಹೇಳಿಬಿಟ್ಟಳು ಆಶಿ. ಅಂತಹ ಸಮಸ್ಯೆಯೇನೂ ಇಲ್ಲ, ಖುಷಿ ವಿಷಯವೇ. ಮಥುರಾ ತಾಯಿಯಾಗುತ್ತಿದ್ದಾಳೆ. ನಿಮ್ಮ ಅಣ್ಣನಿಗೆ ಅವಳೇ ಮೊದಲು ಹೇಳಬೇಕಂತೆ, ಹಾಗಾಗಿ ಯಾರಿಗೂ ಹೇಳಬೇಡ ಅಂದಿದ್ದಳು. ಅದನ್ನು ಕೇಳಿ ಅವನಿಗಾದ ಖುಷಿಗೆ ಪಾರವೇ ಇರಲಿಲ್ಲ. ತನ್ನಣ್ಣ ಅತ್ತಿಗೆಯ ಜೀವನ ಹಸನಾಗಲೆಂದು ಮೊದಲು ಬಯಸಿದ್ದವನೇ ಅವನು. ಹೋ ಮೈ ಗಾಡ್, ನಿಜ ಹೇಳ್ತಿದ್ದೀಯಾ ಆಶಿ? ಈ ಮನೆಗೆ ಇನ್ನೊಂದು ಪುಟ್ಟ ಪಾಪು ಬರ್ತಿದೆಯಾ? ಸೆಲೆಬ್ರೇಟ್ ಮಾಡುವ ಸಮಯವಿದು. ಅತ್ತಿಗೆ ಯಾಕೆ ಮನೆಯವರಿಗಿನ್ನೂ ವಿಷಯ ತಿಳಿಸಿಲ್ಲ? ಅಣ್ಣನಿಗಾದರೂ ಹೇಳಿದ್ದಾರಾ? ವಿಷಯ ಗೊತ್ತಾದರೆ ಅವನು ಎಷ್ಟು ಖುಷಿ ಪಡ್ತಾನೆ ಗೊತ್ತಾ? ಇವತ್ತು ಅತ್ತಿಗೆ ಸರಿಯಾಗಿ ಊಟ ಮಾಡಲೇ ಇಲ್ಲ. ಎರಡು ತುತ್ತು ತಿಂದು ಎದ್ದು ಹೋದರು. ಅವರು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಿತ್ತಲ್ವಾ ನಿನಗೆ? ಅವರಿಗೆ ಸರಿಯಾಗಿ ಊಟ ಮಾಡಲು ಹೇಳಬೇಕಿತ್ತು ತಾನೇ ನೀನು? ಇನ್ಮೇಲೆ ಅವರಿಗೆ ಜಾಸ್ತಿ ಕೆಲಸ ಮಾಡಲು ಬಿಡಬೇಡ. ಅವರು ಚೆನ್ನಾಗಿ ರೆಸ್ಟ್ ಮಾಡಲಿ. ಮತ್ತು ಪಾಪುವನ್ನು ಅವರ ಜೊತೆ ಹೆಚ್ಚು ಹೊತ್ತು ಬಿಡಬೇಡ, ಸುಮ್ಮನೆ ಅವರಿಗೆ ತೊಂದರೆ ಕೊಡ್ತಾನೆ. ಅವನು ಸಂಭ್ರಮದಿಂದ ಒಂದೇ ಉಸಿರಿಗೆ ಬಿತ್ತರಿಸುತ್ತಿದ್ದರೆ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟವಳ ಮನದಲ್ಲಿ ಹಳೆಯ ಘಟನೆಗಳೊಮ್ಮೆ ಹಾದು ಹೋಗಿದ್ದವು. ನಿನ್ನ ಅತ್ತಿಗೆ ಪ್ರೆಗ್ನೆಂಟ್ ಅಂತ ತಿಳಿದು ಇಷ್ಟು ಖುಷಿ ಪಡ್ತಿದ್ದೀಯಲ್ಲ ಪ್ರಖ್ಯಾತ್, ಆ ದಿನ ನಿನ್ನ ಮಗುವಿಗೆ ತಾಯಿಯಾಗುತ್ತಿದ್ದೇನೆ ಎಂದು ಹೇಳಲು ಓಡೋಡಿ ಬಂದಿದ್ದೆ. ಅದೆಷ್ಟು ನೋಯಿಸಿಬಿಟ್ಟೆ ನೀನು ನನ್ನನ್ನು. ಹಳೆಯದನ್ನು ಮತ್ತೆ ಕೆದಕಬೇಡ ಅಂತ ಹೇಳಬೇಡ ಪ್ರಖ್ಯಾತ್. ನಾನು ಅನುಭವಿಸಿರುವ ನೋವು ನನಗಷ್ಟೇ ಗೊತ್ತು ಪ್ರಖ್ಯಾತ್. ಆ ದಿನ ನೀನು ಅಷ್ಟೆಲ್ಲ ಅಂದು ಆಡಿದ ಮೇಲೂ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯುತ್ತಿದೆ ಎಂದು ಹೇಳಿದ್ದರೆ ನೀನು ನನ್ನನ್ನು ಸ್ವೀಕರಿಸುತ್ತಿದ್ದೆಯಾ? ಯಾಕೆ ಅಂದರೆ ಮಗುವನ್ನು ಹೊತ್ತ ದಿನಗಳಲ್ಲಿ ನಿನಗೆ ಸತ್ಯ ಹೇಳಿಬಿಡಬೇಕಿತ್ತು. ಅದೇನೇ ಆಗಿದ್ರೂ ನನ್ನನ್ನು ಒಪ್ಪಿಕೊಳ್ಳುತ್ತಿದ್ದೆಯೇನೋ ಅಂತ ಎಷ್ಟೋ ಬಾರಿ ಅಂದುಕೊಂಡಿದ್ದೇನೆ. ನನ್ನ ಯೋಚನೆ ಸರಿ ಇತ್ತಾ? ಆ ದಿನ ನಿನ್ನ ದೃಷ್ಟಿಯಲ್ಲಿ ನಾನೊಬ್ಬಳು ಸೂಳೆಯಾಗಿದ್ದೆ. ಆಗ ಮಗು ಬಗ್ಗೆ ಹೇಳಿದ್ದರೆ ನಿನ್ನ ಉತ್ತರ ಏನಿರುತ್ತಿತ್ತು? ಯಾಕೋ ಕೇಳಬೇಕೆನಿಸಿತು, ಹೇಳು ಪ್ರಖ್ಯಾತ್. ಕಣ್ತುಂಬಿಕೊಂಡು ಕೇಳಿದವಳಿಗೆ ಉತ್ತರಿಸಲಾಗದೆ ಕಲ್ಲಿನಂತೆ ನಿಂತು ಬಿಟ್ಟನು ಪ್ರಖ್ಯಾತ್. ಆ ಕ್ಷಣ ಭೂಮಿ ಬಾಯಿ ತೆರೆದು ತನ್ನನ್ನು ನುಂಗಿ ಬಿಡಬಾರದೆ ಎನಿಸಿತ್ತು. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.